ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ರಾಷ್ಟ್ರಮಾತಾ ಜಿಜಾಮಾತಾ ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಪುಲೆ ವಿವೇಕಾನಂದ ಜಯಂತ್ಯೋತ್ಸವ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ. ವಾರ್ತೆಯ ವಿವರ. ಬೀದರ್ ಜಿಲ್ಲೆ ತಾಲೂಕು ಬಸವಕಲ್ಯಾಣ ನಗರದಲ್ಲಿ ಇಂದು ರಾಷ್ಟ್ರೀಯ ಮಾತಾ ಜಿಜಾಮಾತಾ ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಪುಲೆ ವಿವೇಕಾನಂದ ಜಯಂತ್ಯೋತ್ಸವ ಮತ್ತು ವಾರ್ಷಿಕ ಸ್ನೇಹ ಸಮ್ಮೇಳನ ಜಿಜಾಮಾತಾ ಶಿಕ್ಷಣ ಕೇಂದ್ರ. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಸಂಸದರು ಬೀದರ್, ಸನ್ಮಾನ್ಯ ಶ್ರೀ ನರಸಿಂಗರೆಡ್ಡಿ ಗದಲೇಗಾಂವ್ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜ್ ಸಂಘ ಬೆಂಗಳೂರು ಹಾಗೂ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸತೀಶ್ ಕುಮಾರ್ ಮೂಳೆ ಕಾರ್ಯದರ್ಶಿಗಳು, ಶಿವಾಜಿ ಛತ್ರಪತಿ ಸ್ಮಾರಕ ಸಮಿತಿ ಬೀದರ್, ಶ್ರೀ ದಯಾನಂದ ಸೂರ್ಯವಂಶಿ ಪ್ರಚಾರಕರು, ಜಿಜಾಮಾತಾ ITI college, ಹಾಗೆಯೇ ಶ್ರೀ ಪ್ರತಾಪ ಸೂರ್ಯವಂಶಿ ಮುಖ್ಯ ಗುರುಗಳು, ಜಿಜಾಮಾತಾ ಕನ್ನಡ ಪ್ರಾಥಮಿಕ ಶಾಲೆ ಪ್ರೌಢಶಾಲೆ, ಶ್ರೀ ಪ್ರಕಾಶ್ ಗಡಿಗೆ ಮುಖ್ಯ ಕಾರ್ಯದರ್ಶಿಗಳು, ಜಿಜಾಮಾತಾ ಕನ್ಯಾ ಪ್ರೌಢಶಾಲೆ, ಹಾಗೆಯೇ ಶ್ರೀ ಬಾಲಾಜಿ ಬೀದರ್ ಮುಖ್ಯ ಗುರುಗಳು, ಜಿಜಾಮಾತಾ ಮರಾಠಿ ಶಾಲೆ ಪ್ರೌಢಶಾಲೆ, ಹಾಗೆಯೇ ಶ್ರೀ ವಿಶ್ವನಾಥ ಪರಪೇಟಿ ಮುಖ್ಯ ಗುರುಗಳು, ಜಿಜಾಮಾತಾ ಹಿರಿಯ ಪ್ರಾಥಮಿಕ ಶಾಲೆ, ಹಾಗೆಯೇ ಅನಿತಾ ಕಟ್ಟಿಮನಿ ಮುಖ್ಯ ಗುರುಗಳು, ವಿದ್ಯಾ ವಿಕಾಸ ಪಬ್ಲಿಕ್ ಹೈಸ್ಕೂಲ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಶಾಲೆ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಪೋಷಕರು ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. KJ news India ವಾಹಿನಿ, ಬಸವ ಕಲ್ಯಾಣ.
अभी हमारे DK9 news prime media channel, IK news Kannada, KJ news India से बीदर से जो सांसद आए हैं यहाँ पर बसव कल्याण में उनका विजिट हो गए। अभी हमारे DK9 news prime media channel, IK news Kannada, KJ news से लाइव।
ಚಾನಲ್ ತಮಗೆ ಸ್ವಾಗತ ಮಾಡ್ತೀನಿ. MG ಮುಳೆಯವರು ಏನು MLC ಇದ್ದಾರೆ, ಅವ್ರ ಸೋದರರಾದಂಥ ಎಸ್ ಮುಳೆಯವರು ಕೂಡ ಇದ್ದಾರೆ. ತಾವು ವಿಸಿಟ್ ಆಗಿದೆ, ತಮ್ಮ ವತಿಯಿಂದ ತಾವು
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನ್ಯೂಸ್ ಜಿಜಾಮಾತಾ ಶಿಕ್ಷಣ ಕೇಂದ್ರ ಬಸವಕಲ್ಯಾಣದಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದರಲ್ಲೆಲ್ಲ ಕಲ್ಚರಲ್ ಆಕ್ಟಿವಿಟೀಸ್, ಡಾನ್ಸ್, ಸಿಂಗಿಂಗ್ ಎಲ್ಲ ನಡೀತಾ ಇದೆ. ಬಹಳ ಸಂತೋಷ ಆಯ್ತು. ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಎಲ್ಲ ಪೋಷಕರು ಅವರು ಪಾಲ್ಗೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನನಗೂ ಕೂಡ ಮುಖ್ಯ ಅತಿಥಿಯಾಗಿ ನಮಗೆ ಆಹ್ವಾನ ಮಾಡಿ ಶಿಕ್ಷಣ ಸಂಸ್ಥೆ ವತಿಯಿಂದ ನನಗೆ ಬಹಳ ಒಳ್ಳೆ ರೀತಿಯಲ್ಲಿ ಬರಮಾಡಿಕೊಂಡು ಸ್ವಾಗತ ಸನ್ಮಾನ ಮಾಡಿದ್ದಾರೆ. ಅವರಿಗೂ ಶಿಕ್ಷಣ ಸಂಸ್ಥೆಯವರಿಗೂ ನನ್ನ ವತಿಯಿಂದ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ. ಇದೇ ರೀತಿ ಮುಂಬರುವ ದಿನಗಳಲ್ಲಿ ಕೂಡ ಇದೇ ರೀತಿ ಶಿಕ್ಷಣದಲ್ಲಿ ನಾವೆಲ್ಲರೂ ಒತ್ತು ಜಾಸ್ತಿ ಕೊಟ್ಟು ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಮಾಡೋಣ. ಎಷ್ಟಾಯ್ತು ಅಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರಿಗೆ ನಾವು ಪ್ರೋತ್ಸಾಹ ಕೊಡೋಣ. ಮುಂಬರುವ ದಿನಗಳಲ್ಲಿ ಅವರು ಕೂಡ ಬಹಳ ದೊಡ್ಡ ವ್ಯಕ್ತಿಯಾಗಿ ಇಡೀ ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಸೇವೆ ಸಲ್ಲಿಸ್ತಾರೆ ಅಂತ ನನಗೂ ಕೂಡ ನಂಬಿಕೆ ಇದೆ. ನಾನು ನಮ್ಮ ಮೂಳೆ ಸರಿಗೆ ಹಾಗೂ ಎಂಟೈರ್ ನಮ್ಮ ಈ ಶಿಕ್ಷಣ ಸಂಸ್ಥೆಗೆ ನಾನು ಶುಭ ಹಾರೈಸ್ತೇನೆ.
ಸರ್, ಬಸವ ಕಲ್ಯಾಣ ವಿಶೇಷ ಜನತೆಗೆ ತಮ್ಮ ಶುಭ ಸಂದೇಶ.
ಬಸವಕಲ್ಯಾಣ ಕ್ಷೇತ್ರದ ಮಹಾಜನತೆಗೆ ಎಲ್ಲರಿಗೂ ನಾನು ಶುಭ ಹಾರೈಸುತ್ತೇನೆ. ಈಗ ಮಕರ ಸಂಕ್ರಾಂತಿ ಕೂಡ ಬರ್ತಾ ಇದೆ. ಮಕರ ಸಂಕ್ರಾಂತಿ ಹಬ್ಬದ ಕೂಡ ನಾನು ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.